ರಾಜ್ಯದ ರೈತರ ಪರವಾಗಿ ನಿಲ್ಬೇಕಾದಂಥ ಸಚಿವರು ತೆಲಂಗಾಣದ ವ್ಯಾಪಾರಿಗಳ ಪರವಾಗಿ ನಿಂತ್ರ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಹುಟ್ಟಿಕೊಳ್ತಾ ಇದೆ. ಸಚಿವರಾಗಿರುವಂಥ Zameer Ahmed ಖಾನ್ ಅವರಿಗೆ ಸಂಬಂಧಪಟ್ಟಂತ ಒಂದು ಆಡಿಯೋ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗೇನೇ ಇಲ್ಲಿ ಗಮನಿಸಬೇಕಾದಂಥ ಪ್ರಮುಖ ವಿಚಾರ, ಕೇಸ್ ಸೆಟಲ್ಮೆಂಟ್ಗಾಗಿ ಪಿ ಎಸ್ ಐ ಜಗದೀಶ್ ರೆಡ್ಡಿ ಅವರಿಗೆ ಕರೆ ಮಾಡಿದ್ದಾರೆ ಎನ್ನುವಂಥದ್ದಾಗಿ ಗೊತ್ತಾಗ್ತಾ ಇದೆ. ಜಗದೀಶ್ ರೆಡ್ಡಿ ಅವರು ಚಿಕ್ಕಬಳ್ಳಾಪುರದ ಪೇರಸಂದ್ರ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಆಗಿ ಕರ್ತವ್ಯವನ್ನ ಸಲ್ಲಿಸ್ತಾ ಇದ್ದಾರೆ. ಅಲ್ಲಿ ಒಂದು ವಂಚನೆ ಕೇಸ್ ದಾಖಲಾಗಿರುತ್ತೆ, ಅದು ಕೂಡ ಹೊರ ರಾಜ್ಯದ ವ್ಯಕ್ತಿ ಮೇಲೆ. ಆದರೆ ಹೊರ ರಾಜ್ಯದ ವ್ಯಕ್ತಿಯನ್ನು ವಹಿಸಿಕೊಂಡು ಇಲ್ಲಿ ಸಚಿವರಾಗಿರುವಂಥ Zameer Ahmed ಖಾನ್ ಅವರು ಜಗದೀಶ್ ರೆಡ್ಡಿ ಅವರಿಗೆ ಕರೆ ಮಾಡಿ ಈ ಕೇಸನ್ನ ಸೆಟಲ್ಮೆಂಟ್ಗೆ ತನ್ನಿ, ರಾಜಿ ಮಾಡಿಸಿ, ಹಾಗೆಯೇ ಆ ಥರ ಏನು ಆಗಿಲ್ಲ ಎನ್ನುವಂಥ ಅರ್ಥದಲ್ಲಿ ಆಡಿಯೋದಲ್ಲಿ ಮಾತನಾಡಿದ್ದಾರೆ. ಸದ್ಯ P S I Jagadish Reddy ಅವರು ಕೂಡ ನಾನು ಸೆಟಲ್ ಮಾಡಿ ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಪಿ ಎಸ್ ಐಗೆ ಫೋನ್ ಮಾಡಿ ಸೆಟಲ್ಮೆಂಟ್ ಮಾಡಿ ಅಂತೇಳಿ ಸಚಿವರು ಹೇಳಿರುವಂಥದ್ದು. ಸಚಿವರು ಕರೆ ಮಾಡಿದ ಕೂಡಲೇ ಆರೋಪಿಗಳನ್ನು ಬಿಟ್ಟು ಕಳುಹಿಸಿದ್ದಾರೆ ಪಿ ಎಸ್ ಐ ಎನ್ನುವಂಥ ಮಾಹಿತಿ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರಾಜಪ್ಪ, ಒಂದ್ ಕಡೆಯಲ್ಲಿ ಗಮನಿಸ್ತಾ ಇದ್ದೀವಿ, ಇಲ್ಲಿ ಸಚಿವರಾಗಿರುವಂಥ Zameer Ahmed ಖಾನ್ ಅವರು ಮಾತನಾಡಿದ್ದಾರೆ ಎನ್ನಲಾದಂಥ ಒಂದು ಆಡಿಯೋ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಇಲ್ಲಿ ಸಚಿವರು ಯಾರ ಪರ ವಹಿಸ್ಕೊಂಡ್ರು, ಇಲ್ಲಿ ಆಗಿರುವಂಥ ವಂಚನೆ ಪ್ರಕರಣ ಏನೇನು?
ಸಂಪತ್ತಿದ್ದು ಪರೆಸಂದ್ರದ ರೈತರು ಈ ಒಂದು ನಮಗೆ ಅನ್ಯಾಯ ಆಗಿದೆ ಅಂತ ಅನ್ನೋದನ್ನ ಅವರು ದೂರನ್ನ ಕೊಟ್ಟಿದ್ದಾರೆ. ಅಲ್ಲಿ ಪ್ರತಿ ವರ್ಷ ಏನು ಮೆಕ್ಕೆಜೋಳನ ಬೆಳಿತಾರ, ಮೆಕ್ಕೆಜೋಳವನ್ನ ಆಂಧ್ರ ಮತ್ತು ತೆಲಂಗಾಣದ ದಲ್ಲಾಳಿಗಳು ವಿಶೇಷವಾಗಿ ಅವರು ಬಂದು ಖರೀದಿ ಮಾಡಿ ಅದನ್ನ ತೆಗೆದುಕೊಂಡೋಗಿ ಮಿಲ್ಲನ್ನ ಮಾಡಿ ಈ ಕೋಳಿ ಫಾರಂಗಳಿಗೆ ಅಥವಾ ಏನು ಪೌಲ್ಟ್ರಿ ಫಾರಂಗಳಿಗೆ ಅದನ್ನ ಫೀಡ್ ಆಗಿ ಬಳಸುವಂತ ಒಂದು ಪ್ರವೃತ್ತಿ ಇದೆ. ಇದು ದಕ್ಷಿಣ ಭಾರತದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಫೀಡ್ ಫೀಡ್ ಫ್ಯಾಕ್ಟರಿ ಇದೆ ಮತ್ತು ಬೆಂಗಳೂರಿನಲ್ಲೂ ಸಹ ಕರ್ನಾಟಕದಲ್ಲೂ ಈ ಪಶುಸಂಗೋಪನಾ ಇಲಾಖೆಯವರು ಇದು ಈ ಒಂದು ಮೆಕ್ಕೆಜೋಳವನ್ನು ಖರೀದಿ ಮಾಡ್ತಾರೆ. ಇದು ಈ ಒಂದು ಪೆರೇಸಂದ್ರ ಚಿಕ್ಕಬಳ್ಳಾಪುರ ಕೋಲಾರದ ಬೆಳೆಯುವಂತ ಈ ಒಂದು ಮೆಕ್ಕೆಜೋಳವನ್ನ ಆ ಹೈದರಾಬಾದಿನ ವ್ಯಾಪಾರಿಗಳು ಬಂದು ಖರೀದಿ ಮಾಡಿದ್ದಾರೆ. ಅದರಲ್ಲಿ ಅಬ್ದುಲ್ ರಜಾಕ್ ಮತ್ತು ಅಕ್ಬರ್ ಪಾಷಾ, ನಾಸಿರ್ ಅಹಮದ್ ಅಂತನವರು ಈ ಮೂವರು ಜನ ಜನರು ಆ ಈ ಒಂದು ಅವರು ದಳ್ಳಾಳಿಗಳಾಗಿರ್ತಾರೆ. ಇವರು ಈ ಭಾಗದಲ್ಲಿ ರೈತರ ಹತ್ರ ತಲಾ ಒಬ್ಬೊಬ್ಬ ರೈತರ ಹತ್ರ ಇಪ್ಪತ್ತೈದು ಲಕ್ಷ, ಹದಿನೈದು ಲಕ್ಷ, ಮೂವತ್ತು ಲಕ್ಷ ಬೇರೆ ಬೇರೆ ಹಂತದಲ್ಲಿ ಅವರು ಆ ಖರೀದಿಯನ್ನ ಮಾಡಿದ್ದಾರೆ ಮೆಕ್ಕೆಜೋಳವನ್ನ. ಆ ಖರೀದಿಯನ್ನ ಮಾಡಿ ನಂತರ ಅದನ್ನ ಆ ರೈತರಿಗೆ ಹಣವನ್ನ ಪಾವತಿ ಮಾಡ್ಬೇಕಾಗತ್ತೆ. ಆದ್ರೆ ಹಣವನ್ನ ಆ ಹಣವನ್ನ ಅವ್ರು ಇದುವರೆಗೂ ಸಹ ಪಾವತಿಯನ್ನ ಪಾವತಿನ ಮಾಡಿರ್ಲಿಕ್ಕಿಲ್ಲ. ಹೀಗಾಗಿ ಆ ಆ ರೈತರು ನೊಂದಂತ ರೈತರು ಪೊಲೀಸ್ ಠಾಣೆಗೆ ಮೆಟ್ಟಿಲೇರ್ತಾರೆ ಮತ್ತು ನಿರಂತರವಾಗಿ ಇವ್ರನ್ನ ಸಂಪರ್ಕ ಮಾಡಿಕೊಂಡು ಹಣವನ್ನ ಪಾವತಿ ಮಾಡಿ ಅಂತ ಮನವಿಯನ್ನ ಮಾಡ್ತಾರೆ. ಆದ್ರೆ ಅವರು ಹಣವನ್ನ ಪಾವತಿಯನ್ನ ಮಾಡೋದಿಲ್ಲ. ಹೀಗಾಗಿ ಅವ್ರು ನೊಂದಂತಹ ಆ ರೈತರು ಪೊಲೀಸ್ ಠಾಣೆ ಮೆಟ್ಟಿಲೇರ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳನ್ನು ಸಹ ಅವರು ಪೊಲೀಸ್ ಇಲಾಖೆಗೆ ಅವರು ಸಲ್ಲಿಸ್ತಾರೆ. ಇದು ತುಂಬಾ ದಿನಗಳಿಂದ ನಡೆದಿದೆ. ಇದು ಇವತ್ತು ನಿನ್ನೆ ಮೊನ್ನೆ ಇದಲ್ಲ, ಇದು ತುಂಬಾ ದಿನಗಳಿಂದ ಇದು ನಿರಂತರವಾಗಿ ನಡೆದಿದೆ. ಜನವರಿಯಿಂದ ಜೂನ್ ತನಕ, ಅಂದ್ರೆ ಈ ಒಂದು ಏನು ಬೆಳೆ ಅವಧಿ ಏನ್ ಬರುತ್ತೆ, ಆ ಬೆಳೆ ಅವಧಿ ಆದ ನಂತರ ಕಟಾವು ಕಟಾವು ಮಾಡ್ ಮಾಡಿದಂತ ಆಗಾಗ ಬಂದು ಕಟಾವು ಮಾಡ್ಕೊಂಡು ಇದನ್ನ ತೆಗೆದುಕೊಂಡು ಹೋಗುವಂತ ಪ್ರವೃತ್ತಿ ಏನಿದೆ, ಅದನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಇದಿಷ್ಟನ್ನು ಸಹ ಅವರು ಪಾವತಿ ಮಾಡ್ಬೇಕಾಗತ್ತೆ. ಆದ್ರೆ ಈ ಒಂದು ಏನು ಆ ಅಕ್ಬರ್ ಅಲಿ ಮತ್ತು ಈ ಒಂದು ಹುಸೇನ್ ಅಂತ ಏನಿದ್ದಾರೆ, ಇವ್ರು ಯಾರು ಸಹ ಸರಿಯಾಗಿ ಪಾವತಿ ಮಾಡ್ದೇ ಇರೋ ಕಾರಣಕ್ಕೋಸ್ಕರ ಅಂತಿಮವಾಗಿ ರೈತರು ಕೊಟ್ಟಂತ ದೂರನ್ನೇನಿದೆ ಅದನ್ನ ಅಕ್ಬರ್ ಆ ದೂರನ್ನ ಆಧಾರವಾಗಿಟ್ಕೊಂಡು ಪೊಲೀಸರು ಪ್ರಕರಣ ದಾಖಲಿಸ್ತಾರೆ. ಪ್ರಕರಣ ದಾಖಲಿಸ್ತಾ ಪರೇಸಂದ್ರ ಪೊಲೀಸ್, ಚಿಕ್ಕಬಳ್ಳಾಪುರ ಪೊಲೀಸರು ಅಲ್ಲಿ ಹೈದರಾಬಾದ್ಗೆ ತೆರಳಿ ಈ ಒಂದು ಅಕ್ಬರ್ ಅವರನ್ನ ಅಥವಾ ಅಬ್ದುಲ್ ರಜಾಕ್ ಮತ್ತು ಅಕ್ಬರ್ ಅಕ್ಬರ್ ಮತ್ತು ನಾಸಿರ್ ಅಹಮದ್ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಬೆಂಗಳೂರು ಕರ್ಕೊಂಡ್ಬರ್ತಾರೆ. ಯಾಕಂದ್ರೆ ಇದು ಎಫ್ I R ದಾಖಲಾಗಿರ್ತದೆ. ಈ ಒಂದು ಸಂಬಂಧಪಟ್ಟಂತ ಆಗಷ್ಟು ಬಾರಿ ರೈತರು ಮತ್ತು ಈ ಒಂದು ದಲ್ಲಾಳಿಗಳ ನಡುವೆ ಮಾತುಕತೆ ನಡೆದು ಹಣವನ್ನ ಪಾವತಿ ಮಾಡಿ ಅಂತ ಹೇಳ್ತಾರೆ. ಸುಮಾರು ಎರಡು ಕೋಟಿ ಅಂತ ಒಂದು ಆರೋಪ ಇದ್ರು ಸಹ ಅಷ್ಟು ಪ್ರಮಾಣದಲ್ಲಿ ಇಲ್ಲ ಅಂತ ಒಂದು ಮಾಹಿತಿ ಇದೆ. ಕೆಲ ರೈತರಿಗೆ ಇಪ್ಪತ್ತೈದು ಲಕ್ಷ, ಕೆಲವ್ರಿಗೆ ಹದಿನೈದು ಲಕ್ಷ, ಈ ರೀತಿಯಾಗಿ ಸುಮಾರು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ತನಕ ಅಮೌಂಟ್ ಅನ್ನ ಪಾವತಿ ಮಾಡ್ಬೇಕು ಅಂತ ಹೇಳಲಾಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ಅವರನ್ನ ಈ ಒಂದು ಮೂವರು ದಲ್ಲಾಳಿಗಳನ್ನ ಯಾರನ್ನ ಅರೆಸ್ಟ್ ಮಾಡ್ಕೊಂಡು ಪೊಲೀಸ್ ಕರ್ಕೊಂಡ್ ಬಂದ್ರು. ಆ ಒಂದು ವಿಚಾರದಲ್ಲಿ ಸಚಿವ Zameer Ahmed ಖಾನ್ ಅವರು ಪ್ರಭಾವ ಬೀರುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ರೈತರಿಗೆ ಅನ್ಯಾಯ ಆಗೋ ಆಗ್ತಾ ಇದೆ ಅಂತ ಅನ್ನೋದನ್ನು ಸಹ ಗಮನಿಸಿದೆ. ಅವ್ರು ನನ್ನ ಬೆಂಬಲ, ಅವ್ರು ನಮ್ಮ ಸಂಬಂಧಿಕರು, ಹಾಗಾಗಿ ಹೇಗಾದ್ರೂ ಮಾಡಿ ಸೆಟಲ್ಮೆಂಟ್ ಮಾಡಿ ಕಳಿ ಬಿಟ್ಟು ಕಳ್ಸ್ಕೊಡಿ ಅಂತ ಹೇಳ್ತಿದ್ದಾರೆ. ಪೊಲೀಸರಲ್ಲಿ ನಮ್ಮ ಎಫ್ I R ದಾಖಲಿ ದಾಖಲಿಸಿದ್ದೇವೆ. ಅವರು ರೈತರಿಗೆ ಹಣವನ್ನ ಪಾವತಿ ಮಾಡಿದ್ದೆ ಆದಲ್ಲಿ ನಾವು ಬಿ ರಿಪೋರ್ಟ್ ನ ಹಾಕಿ ನಾವು ಅದನ್ನ ಪ್ರಕರಣವನ್ನ ಕ್ಲೋಸ್ ಮಾಡ್ಲಿಕ್ಕೆ ನಮ್ಗೆಲ್ಲಾ ಕಾನೂನಲ್ಲಿ ಅವಕಾಶ ಇದೆ. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಒಪ್ತಾ ಇಲ್ಲ ಅಂತ ಒಂದು ಒಂದು. ಎರಡನೇದಾಗಿ ಅವರು ರೈತರನ್ನು ಸಹ ಸಮಜಾಯಿಷಿ ಮಾಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ. ನೀವು ಆ ಕಡಿಮೆ ಅಮೌಂಟ್ ತೆಗೆದುಕೊಂಡು ಈ ಒಂದು ಪ್ರಕರಣ ಬಿಡಿ ಅಂತ. ಮತ್ತು ಸಚಿವ Zameer Ahmed ಖಾನ್ ಹೇಳ್ತಿದ್ದಾರೆ, ನೀವು ಅವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರುವಂತ ವ್ಯಕ್ತಿಗಳನ್ನ ಬಿಟ್ಬಿಡಿ, ಅವರು ಅವ್ರಿಗೆ ಹಣವನ್ನ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಅವಕಾಶನ ಕೊಡಿ ಅಂತ. ಜನವರಿಯಿಂದ ಜುಲೈ ತನಕನೂ ಸಹ ಸುಮಾರು ಆರು ತಿಂಗಳ ಅವಕಾಶ ಇದೆ. ಆರು ತಿಂಗಳಿನಲ್ಲಿ ಅವ್ರು ನಿರಂತರವಾಗಿ ಮೆಕ್ಕೆಜೋಳವನ್ನ ಖರೀದಿ ಮಾಡಿದ್ರು ಸಹ ಆ ಒಂದು ಖರೀದಿ ಮಾಡುವಂತ ಮೆಕ್ಕೆಜೋಳಕ್ಕೆ ಹಣವನ್ನ ಪಾವತಿ ಮಾಡ್ಲಿಕ್ಕಿಲ್ಲ. ಅದಾದ ನಂತರ ಸುಮಾರು ನಾಲ್ಕೈದು ತಿಂಗಳು ಕಳೆದಿದೆ. ಆದ್ರೂ ಸಹ ಇನ್ನು ರೈತರಿಗೆ ಹಣವೂ ಇಲ್ಲ, ಬಡ್ಡಿನೂ ಇಲ್ಲ. ಆ ದಿನ ರೈತರು ಅವರು ಹೈದರಾಬಾದ್ಗೆ ಮತ್ತು ಈ ದಲ್ಲಾಳಿಗಳನ್ನ ಹುಡುಕೊಂಡು ಹಣವನ್ನ ಪಾವತಿ ಮಾಡಿ ಅಂತ ಅವ್ರ ದಿನ ಅಲಿಯುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರೂ ಸಹ ಸಚಿವ Zameer Ahmed ಖಾನ್ ಅವರು ಅವರು ತಮ್ಮ ತಮ್ಮ ಸಂಬಂಧಿಕರು ಅಂತನ್ನುವ ಮಾತನ್ನ ಹೇಳ್ಕೊಂಡು ಪೆರೇಸಂದ್ರದ ಪೊಲೀಸ್ ಇನ್ಸ್ಪೆಕ್ಟರ್ ರೆಡ್ಡಿಗೆ ಕರೆ ಮಾಡಿ, ಆ ಅವರ P S special officer Lakshminarayana ಕರೆ ಮಾಡಿ ಸಚಿವರು ಮಾತನಾಡ್ತಿದ್ದೆ ಅಂತ ಕೊಡ್ತಾರೆ. ಆ ಸಂದರ್ಭದಲ್ಲಿ ಆ ಒಂದು ಅಧಿಕಾರಿ ಮಾತನಾಡಿ, ಅದರ ಅಧಿಕಾರಿ ಯಾವುದೇ ಕಾರಣಕ್ಕೂ ಅಧಿಕಾರಿಯ ಒಂದು ಕಾರ್ಯವೈಖರಿಯನ್ನು ಮೆಚ್ಚಬೇಕಾಗತ್ತೆ. ಆ ಪೊಲೀಸ್ ಅಧಿಕಾರಿ ಪಿ ಎಸ್ ಐಗೆ ಫೋನ್ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಜಗದೀಶ್ ರೆಡ್ಡಿ ಅವರು, ಇಲ್ಲ ಸರ್, ನಾವು ಅದಕ್ಕೆ ಸರಿಯಾಗಿ ನಾವು ಸ್ಪಂದಿಸಿದ್ದೇವೆ, ಆದ್ರೆ ಯಾವುದೇ ಕಾರಣಕ್ಕೂ ಬಿಟ್ಟು ಕಳ್ಸಿಕ್ ಆಗೋದಿಲ್ಲ, ಎಫ್ ಐ ಆರ್ ದಾಖಲಾಗಿದೆ, ಅವರು ನೆಗೋಸಿಯೇಷನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರೆ ಅದು ಸಹ ಸಚಿವರ ಒತ್ತಡಕ್ಕೆ ಮಣಿದು ಆ ಒಂದು ಆರೋಪಿಗಳನ್ನ ಬಿಟ್ಟು ಕಳಿಸಿದ್ದಾರೆ ಅಂತ ನಾವು ಆರೋಪ ವ್ಯಕ್ತ ಆಗಿದೆ. ಒಟ್ಟಾರೆಯಾಗಿ ಒಬ್ಬ ರಾಜ್ಯದ ಸರ್ಕಾರದ ಸಚಿವರಾಗಿ ರೈತರ ಪರವಾಗಿ ನಿಲ್ಲಬೇಕಾದಂತಹ ಸಚಿವ ಜಮೀರ್ ಅಹಮದ್ ಖಾನ್ ಅವರು ತಮ್ಮ ಸಮುದಾಯದವರು ಅಂತ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಬಿಟ್ಟು ಕಳಿಸಿ ಅಂತ ಹೇಳು ಹೇಳಿರುವಂತದ್ದು ಸೂಕ್ತವಲ್ಲ. ಮತ್ತು ರೈತರ ಹಿತಾಸಕ್ತಿನ ಗಮನದಿಟ್ಕೊಂಡು ಕಳೆದ ಆರು ತಿಂಗಳಿಂದ ಇದರಲ್ಲಿ ಮತ್ತಷ್ಟು ಎರಡು ಮೂರು ಆಡಿಯೋಗಳು ಆಚೆ ಬಂದಿವೆ. ಆ ಸಂಪತ್, ಇದರಲ್ಲಿ ಆ ಒಂದು ವ್ಯಕ್ತಿ ಅಕ್ಬರ್ ಏನಿದ್ದಾನೆ, ಅಕ್ಬರ್ಗೆ ಸ್ಥಳೀಯ ರೈತರು ಮಾತನಾಡೋ ಸಂದರ್ಭದಲ್ಲಿ ಪೊಲೀಸರನ್ನ ಬಂಧಿಸಿದ್ರು ಸಹ ನಂಗೆ ಮರುದಿನಕ್ಕೆ ನಂಗೆ ಬೇಲ್ ಸಿಗುತ್ತೆ, ಹಾಗಾಗಿ ನನ್ನನ್ನು ಯಾರು ಏನು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಈ ಒಂದು ಪ್ರಕರಣದಲ್ಲಿ ನಾನು ನಾನು ರೈತರಿಗೆ ನನ್ಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಕೊಡ್ತೇನೆ, ಅದಕ್ಕೆ ಯಾವುದೇ ಕಾರಣಕ್ಕೂ ಹಣವನ್ನ ತಕ್ಷಣಕ್ಕೆ ಕೊಡಿ ಅಂತ ನನ್ನ ಮೇಲೆ ಒತ್ತಾಯ ಹಾಕ್ಬೇಡಿ ಅಂತ ಆಡಿಯೋಗಳು ಸಹ ಒಂದಷ್ಟು ಬಿಡುಗಡೆ ಆಗಿವೆ. ಈ ಒಂದು ವಿಚಾರದಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಿ ರೈತರಿಗಾಗ್ತಿರುವಂತ ಅನ್ಯಾಯವನ್ನ ಸರ್ಕಾರ ಸರಿಪಡಿಸಬೇಕು. ಹೀಗಾಗಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಮಾಡಿರುವಂತಹ ಅಧಿಕಾರಿಗೆ ಒತ್ತಡ ಏರಿ ಅವ್ರನ್ನ ಆರೋಪಿಯನ್ನ ಬಿಟ್ಟು ಕಳಿಸಿರುವಂತದ್ದು ಅಕ್ಷಮ್ಯ ಅಪರಾಧ. ಮತ್ತು ಈ ಒಂದು ತಕ್ಷಣಕ್ಕೆ ಸಚಿವ ಜಮೀರ್ ಅಹಮದ್ ಖಾನ್ intervene ಆಗಿ ರೈತರಿಗೆ ಹಣವನ್ನ ಕೊಡಿಸ್ಬೇಕು ಹೊರತು ಅದ್ರ ಬದಲಾಗಿ ಆರೋಪಿತರಿಗೆ ಅವರು ಬೆಂಬಲ ಸೂಚಿಸೋದು ಸೂಚಿಸೋದು ಸರಿಯಲ್ಲ.
Okay
ಹಾಗಾಗಿ ಒಂದು ವೇಳೆ ರೈತರಿಗೆ ಹಣವನ್ನ ಆ ವ್ಯಕ್ತಿಯಿಂದ ಯಾರು ದಲ್ಲಾಳಿ ಅಕ್ಬರ್ ಇದ್ದಾರ ಅವರ ಅವರಿಂದ ಕೊಡಿಸ್ಬೇಕು, ಇಲ್ಲದಿದ್ದಲ್ಲಿ ಜಮೀರ್ ಅಹಮದ್ ಖಾನ್ ಅವ್ರಿಗೆ ಮೀಡಿಯೇಷನ್ ಮಾಡೋ ಕಾರಣಕ್ಕೋಸ್ಕರ ಇವರು ದಂಡವನ್ನ ಕಟ್ಕೊಡ್ಬೇಕು ರೈತರಿಗೆ. ಎರಡನೇದಾಗಿ ರೈತರು ಏನು ಆ ವ್ಯಕ್ತಿನ ಅರೆಸ್ಟ್ ಮಾಡಲಾಗಿದೆ, ಆತನ ಮತ್ತೊಮ್ಮೆ ಅರೆಸ್ಟ್ ಮಾಡಿ ಮತ್ತು ಜೊತೆಗೆ ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧನೂ ಸಹ ಎಫ್ I R ದಾಖಲಿಸಬೇಕು ಅಂತ ಆರೋಪವನ್ನ ರೈತರು ಮಾಡ್ತಾ ಇದ್ದಾರೆ. ಮತ್ತು ಮೂರನೇದಾಗಿ ಈ ಒಂದು ಪ್ರಕರಣದಲ್ಲಿ ಅಧಿಕಾರ ಅಧಿಕಾರಿಗಳ ಭ್ರಷ್ಟಾಚಾರವನ್ನ ಅಧಿಕಾರಿಗಳಿಗೆ ಭ್ರಷ್ಟಾಚಾರವನ್ನ ಮಾಡಿ ಅನ್ನೋ ರೀತಿ ಪ್ರೋತ್ಸಾಹ ನೀಡಿದ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಸಹ ಭ್ರಷ್ಟರು ಅನ್ನೋ ಆರೋಪಕ್ಕೆ ಈಗ ಗುರಿಯಾಗಿದ್ದಾರೆ. ಮತ್ತು ಇಂತಹ ಪ್ರಕರಣಗಳಲ್ಲಿ ಸರ್ಕಾರದ ಸಚಿವರುಗಳು ತಮ್ಮ ಅಧಿಕಾರವನ್ನ ಹೇಗೆ ದುರ್ಬಳಕೆ ಮಾಡ್ಕೋತಾರೆ ಅನ್ನೋದಕ್ಕೂ ಸಹ ಈ ಒಂದು ಪ್ರಕರಣ ಸಾಕ್ಷಿಯಾಗಿದೆ. ನಾಲ್ಕನೇದಾಗಿ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ಏರುವ ಮೂಲಕ ಅವರನ್ನು ಭ್ರಷ್ಟರು ಮಾಡುವಂತ ಮೂಲಕ ಮಾಡುವಂತ ಒಂದು ಪ್ರಯತ್ನವನ್ನ ಸಚಿವ ಜಮೀರ್ ಅಹಮದ್ ಖಾನ್ ಮಾಡಿರುವಂತದ್ದು. ಹೀಗಾಗಿ ಮೇಲ್ನೋಟಕ್ಕೆ ಇವೆಲ್ಲ ವಿಷಯಗಳನ್ನು ಗಮನಿಸಿದೆ ಅದರಲ್ಲಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಎಲ್ಲೋ ಒಂದ್ ಕಡೆ ರೈತರ ವಿರುದ್ಧವಾಗಿ ತಮ್ಮ ಯಾರೋ ಒಬ್ಬ ಸಮುದಾಯದ ವ್ಯಕ್ತಿಯ ಪರವಾಗಿ ನಿಂತಿರುವಂತದ್ದು ನಿಜಕ್ಕೂ ಸಮರ್ಥನೀಯವಲ್ಲ.
okay
ಹೀಗಾಗಿ ಈ ಒಂದು ಪ್ರಕರಣವನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರವಾಗಿ ತೆಗೆದುಕೊಳ್ತೇವೆ. ರೈತರ ಮೊದಲು ರೈತರ ಆಗಿರುವಂತ ಅನ್ಯಾಯಕ್ಕೆ ಹಣವನ್ನ ಪಾವತಿ ಮಾಡಿ ನಂತರ ಈ ಒಂದು ಪ್ರಕರಣದಲ್ಲಿ ಆಗಿರುವಂತಹ ಭ್ರಷ್ಟಾಚಾರ ಮತ್ತು ಒತ್ತಡ ರಾಜಕೀಯ ಪ್ರಭಾವನ್ನ ವಿರುದ್ಧ ಕ್ರಮವನ್ನು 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 ಕೈಗೊಳ್ಳಬೇಕು. ಸಚಿವ ಜಮೀರ್ ಖಾನ್ ಅವ್ರನ್ನ ಸಚಿವ ಸಂಪುಟದ ಕೈ ಬಿಡಬೇಕು ಅಂತ ಕೆಲ ನಾಯಕರು ಸಹ ರೈತ ಮುಖಂಡರು ಒತ್ತಾಯಿಸಿದ್ದಾರೆ. ಸಂಪತ್.
thank you Rajappa Suttur ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇನ್ನೇನು?
Hello.
Hello, Jagadish Reddy sir.
ಹೌದು.
ಸರ್, ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ ಜಮೀರ್ ಅಹಮದ್ ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡ್ಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ,
ಅದು ಕೇಸಿಗೆ ಸಂಬಂಧಪಟ್ಟಂಗೆ ಕೇಳಬೇಕು ಅಂತಿದ್ರು. ಅಕ್ಬರ್ ಪ್ರಸಾದ್ ಕೊಡ್ಲಾ?
ಕೊಡಿ.
ಸರ್, ಜಗದೀಶ್ ರೆಡ್ಡಿ ಅಂತಿದ್ರು. ಹೌದು. ಹಲೋ
ಸರ್ ನಮಸ್ತೆ ಸರ್.
ಸರ್, ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬ್ಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ.
ಸರ್
ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಚೀಟಿಂಗ್ ಹಾಂ ಸರ್. ಹೌದು ಸರ್. ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ.
ಅವರು
ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಹಾಂ ಸರ್.
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು. ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್.
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್, ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡಿ.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಕಷ್ಟಪಟ್ಟು ಬೆಳೆ ಬೆಳೆದಂಥ ರೈತನಿಗೆ ಹೊರರಾಜ್ಯದ ವ್ಯಾಪಾರಿಯೊಬ್ಬರು ಈ ರೀತಿಯಾಗಿ ಮೋಸ ಮಾಡಿದಂಥ ಸಂದರ್ಭದಲ್ಲಿ ರೈತರ ಪರವಾಗಿ ನಿಲ್ಬೇಕಾಗಿದ್ದಂಥ ಸಚಿವರೊಬ್ಬರು ಹೋಗಿ ಆ ವ್ಯಾಪಾರಿಯ ಪರವಾಗಿ ನಿಂತಿದ್ದಾರಲ್ಲ, ಎಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಸಚಿವರು? ಹೀಗೆ ಅನೇಕ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಗಮನಿಸ್ತಾ ಹೋಗ್ಬೇಕಾದ್ರೆ ಇಲ್ಲಿ ಸೆಟಲ್ಮೆಂಟ್ಗೆ ಕರೀತಾರೆ, ತಮ್ಮ ಸಂಬಂಧ ಏನು ಅಂತ ಕಾರಣಕ್ಕಾಗಿ ಸೆಟಲ್ಮೆಂಟ್ಗೆ ಕರೀತಾರೆ ಅಂತ ಹೇಳಿದ್ರೆ ರೈತ ರಾಜ್ಯದ ರೈತರ ಕಥೆ ಏನು ಹಾಗಾದ್ರೆ?